ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep M N S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಒಂದು ಉಪಯುಕ್ತವಾದಂಥ ಮಾಹಿತಿ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ಅಂದರೆ ನಾವು ಯೋಗಾಭ್ಯಾಸನ ಮಾಡ್ತಿರ್ತೀವಿ ಅಥವಾ ಮಾಡ್ಬೇಕಂತ ಅನ್ಕೊಂಡಿರ್ತೀವಿ. ಸಾಕಷ್ಟು ಜನ ಈಗಾಗಲೇ ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡಿರ್ತೀರ ಅಥವಾ ಇನ್ನು ಮುಂದೆ ಮಾಡಬೇಕು ಅಂತ ಅನ್ಕೊಂಡಿರ್ತೀರ. ಬಟ್ ನಿಮಗೆ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು, ಯಾವ ರೀತಿ ಎಂಡ್ ಮಾಡಬೇಕು ಅನ್ನೋದು ನಿಮ್ಗೆ ಏನಿರುತ್ತೆ, ಗೊಂದಲ ಇರುತ್ತೆ. ಅಂದ್ರೆ ನಾ ಏನು ಹೇಳ್ತಿದ್ದೀನಪ್ಪ ಅಂದ್ರೆ, ಈ ಕಂಪ್ಲೀಟ್ ಆಗಿ ಒನ್ ಅವರ್ ಅಥವಾ ಒಂದು ನಲವತ್ತು ನಿಮಿಷ ಯೋಗಾಭ್ಯಾಸ ನೀವು ಪ್ರಾರಂಭ ಮಾಡಿದೀರಾ ಅಂದ್ರೆ ನಿಮಗೆ ಯಾವ ರೀತಿ ಮಾಡ್ಬೇಕೆನ್ನುವಂಥದ್ದು ಗೊಂದಲದಲ್ಲಿರುತ್ತೆ. ಅಂದ್ರೆ ಈಗ ನಾವು ಬ್ಯಾಕ್ ಬೆಂಡಿಂಗ್ ಮಾಡ್ತಾ ಇರ್ತೀವಿ, ಕಂಟಿನ್ಯೂ ಒನ್ ಅವರ್ ಏನು ಮಾಡ್ತಾ ಇರ್ತೀವಿ, ಬರೀ ಬ್ಯಾಕ್ ಬೆಂಡಿಂಗ್ ಮಾಡ್ತಾನೆ ಹೋಗ್ತೀವಿ. ಅಥವಾ ಫಾರ್ವರ್ಡ್ ಬೆಂಡಿಂಗ್ ಮಾಡ್ತಾ ಇದ್ರೆ ಕಂಟಿನ್ಯೂ ಆಗಿ ಒನ್ ಅವರ್ ಏನು ಮಾಡ್ತಿರ್ತೀವಿ, ಬರೀ ಫಾರ್ವರ್ಡ್ ಬೆಂಡಿಂಗೇ ಮಾಡ್ತಾ ಹೋಗ್ತಿರ್ತೀವಿ. ಅಂದ್ರೆ ಈ ಒನ್ ಅವರ್ ನಾವು ಯೋಗಾಭ್ಯಾಸ ಮಾಡ್ತಿದ್ದೀವಿ ಅಂದ್ರೆ ನಮ್ಮ ದೇಹದ ಪ್ರತಿಯೊಂದು ಭಾಗಕ್ಕೂ ನಾವೇನು ಮಾಡಬೇಕು, ಆಸನಗಳನ್ನ ಆಸನಗಳ ಮೂಲಕ ಅದಕ್ಕೆ ನಾವು ವ್ಯಾಯಾಮವನ್ನು ಮಾಡುವಂಥದ್ದು, ಅದಕ್ಕೆ ಬೆನಿಫಿಟ್ಸ್ ಅನ್ನ ಕೊಡುವಂಥದ್ದು. ಬಟ್ ನಾವೇನ್ ಮಾಡ್ತಿರ್ತೀವಿ, ಆ ಥರ ಮಾಡೋದಿಲ್ಲ. ಕಂಪ್ಲೀಟ್ ಆಗಿ ಒನ್